ಈ ವೈರ್ಲೆಸ್ ಮೈಕ್ನ ಬೆಲೆ ಅಮೆಜಾನ್ನಲ್ಲಿ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ. ಬಟ್ ನಾನು ಇದನ್ನು ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಪರ್ಚೇಸ್ ಮಾಡಿದೆ. ನಿಮ್ಮ ಹತ್ರ ಏನಾದರೂ ಕ್ರೆಡಿಟ್ ಕಾರ್ಡ್ ಇದೆ ಅಂದರೆ ನೀವು ಇನ್ನೂ ಕಮ್ಮಿಗೆ ಪರ್ಚೇಸ್ ಮಾಡ್ಬೋದು. ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ನೀವು ಹೇಗೆ ಪರ್ಚೇಸ್ ಮಾಡೋದು ಅಂತ ನಿಮಗೇನಾದರೂ ಗೊತ್ತಾಗಬೇಕು ಅಂದರೆ ನನ್ನ full Hello guys, welcome back to my YouTube channel Tejus World. ನಾನಿವತ್ತು ಅನ್ಬಾಕ್ಸ್ ಮಾಡ್ತಿರೋದು ಡಿಜಿಟೆಕ್ ಅವರ two in one wireless microphone. ಇದ್ರ ಪ್ರೈಸು ಅಮೆಜಾನ್ನಲ್ಲಿ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ. ಬಟ್ ನಾನು ಇದನ್ನು ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಪರ್ಚೇಸ್ ಮಾಡಿದೆ. ಎಲ್ಲಿ ಪರ್ಚೇಸ್ ಮಾಡಿದೆ, ಹೇಗೆ ಪರ್ಚೇಸ್ ಮಾಡಿದೆ ಅಂತ ಹೇಳೋಕ್ಕೂ ಮುಂಚೆ ಇದನ್ನು ಅನ್ಬಾಕ್ಸ್ ಮಾಡೋಣ, ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ.
ಇದು ಡಿಜಿಟೆಕ್ ಅವರ two in one wireless microphone system. ಇದು ಕನೆಕ್ಟ್ ಮಾಡಿ ಫಿಫ್ಟಿ ಮೀಟರ್ಸ್ ದೂರ ಹೋದರೂ ಕೂಡ ವರ್ಕ್ ಆಗುತ್ತೆ. ಸಿಕ್ಸ್ ಅವರ್ಸ್ ಒನ್ ಟೈಮ್ ಚಾರ್ಜಿಗೆ ಬರುತ್ತೆ ಮತ್ತು ರಿಯಲ್ ಟೈಮ್ ಫಂಕ್ಷನ್ಸ್ ಮಾಡುತ್ತೆ. ಓಪನ್ ಮಾಡಿ ನೋಡೋಣ ಏನೇನಿದೆ ಅಂತ ಒಳಗಡೆ. ನಿಮಗೆ ಮೈನು ಒಂದು ಮೈಕ್ರೋಫೋನ್ದು ಬಾಕ್ಸ್ ಬರುತ್ತೆ ಮತ್ತು ಆ್ಯಕ್ಸೆಸರಿ ಬಾಕ್ಸ್ ಸಿಗುತ್ತೆ. ಮತ್ತು ಕೆಳಗಡೆ ಇರೋದು ಮ್ಯಾನ್ಯುಯಲ್ಸು. ಇದು ಬಿಟ್ಟರೆ ಮೋಸ್ಟ್ಲಿ ಇನ್ನೇನು ಇಲ್ಲ ಅಂತ ಅನ್ಕೋತೀನಿ ಕೆಳಗಡೆಯಲ್ಲಿ. This is accessory box. Okay, ಇದು ಮ್ಯಾನ್ಯುಯಲ್, ಹೇಗೆ ಕನೆಕ್ಟ್ ಮಾಡೋದು ಮೊಬೈಲ್ಗೆ ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ ಅಂತ ಅಂದ್ಕೊತೀನಿ. Then next ಇದೇನು, ಹಾಂ, ಇವ್ರದ್ದೇ ಒಂದು ಆ್ಯಪ್ ಇದೆ. ನೀವೇನಾದರೂ ವೀಡಿಯೋಸ್ ಮಾಡಬೇಕು ಅದರಲ್ಲಿ ಅಂದರೆ ಅದು ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದರೆ ಹಾಗೆ ಡೈರೆಕ್ಟಾಗೂ ವರ್ಕ್ ಆಗುತ್ತೆ ನಿಮ್ಮ ಕ್ಯಾಮ್ರಾಗೇ ಅಷ್ಟೇ. ಬಾಕ್ಸಲ್ಲಿ ಇನ್ನೇನಿಲ್ಲ. ನೆಕ್ಸ್ಟು ಇದೆ ನಮ್ಮ ಮೇಯ್ನ್ ಬಾಕ್ಸು. ಇದರೊಳಗಡೆನೆ ಎರಡು ಮೈಕ್ರೋಫೋನ್ ಮತ್ತು ಒಂದು ಕನೆಕ್ಟರ್ ಇರುತ್ತೆ. ಇದು ಮೋಸ್ಟ್ಲಿ ಸಿ ಟೈಪ್ ಕನೆಕ್ಟರ್ ಅಂದ್ಕೊತೀನಿ, ಐಫೋನ್ಗಾಗಲ್ಲ, ಸಿ ಟೈಪ್ ನಿಮಗೆ ಇದ್ದರೆ ಕರೆಕ್ಟ್ ಆಗುತ್ತೆ. Then ಎರಡು ಮೈಕ್ರೋಫೋನ್ಸ್ ಇದೆ ಅಷ್ಟೇ, ಇನ್ನೇನಿಲ್ಲ. ಆ್ಯಕ್ಸೆಸರಿ ಬಾಕ್ಸಲ್ಲಿ ಏನೇನಿದೆ ಅಂತ ನೋಡೋಣ. ಆ್ಯಕ್ಸೆಸರಿ ಬಾಕ್ಸ್ ಒಳಗಡೆ ಓಪನ್ ಮಾಡಿದ್ರೆ ನಮಗೆ ಮೇಯ್ನಾಗಿ ಸಿಗೋದೇ ಒಂದು ಬ್ಯಾಗು. ನಿಮಗೇನಾದರೂ ಲಾಂಗ್ ಟರ್ಮಲ್ಲಿ ಬಾಕ್ಸ್ ಕಳೆದೋಯ್ತು, ನಿಮ್ದು ಏನಾದರೂ ಐಟಮ್ಸ್ ಹಾಕೋಬೇಕು ಅಂದರೆ ಬ್ಯಾಗ್ ತುಂಬ ಹೆಲ್ಪ್ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿದೆ. ಡಿಜಿಟೆಕ್ ಅಂತ ಅವ್ರದ್ದು ಲೋಗೋ ಹಾಕಿದ್ದಾರೆ. ಬ್ಯಾಗ್ ಒಳಗಡೆ ಓಪನ್ ಮಾಡಿದ್ರೆ ನಮಗೆ ಓಕೆ ಬ್ಯಾಗ್ ಒಳಗಡೆ ಓಪನ್ ಮಾಡಿದ್ರೆ ಪ್ರಾಬಬ್ಲಿ ಒಂದು ನೀವೇನಾದರೂ ಔಟ್ಸೈಡ್ ಏನಾದರೂ ಹೋಗ್ತೀವಿ, ಫುಲ್ ಜಾಸ್ತಿ ಗಾಳಿ ಇತ್ತು ಅಂದರೆ ಮೈಕಿಗೆ ಇದನ್ನ ಹಾಕೋಬೋದು. ಒಂಥರ ಏರ್ ಪ್ಯೂರಿಫೈಯರ್ ಥರನೇ ಇದು ವರ್ಕ್ ಆಗುತ್ತೆ. ಜಾಸ್ತಿ ಗಾಳಿ ಹೊಡೆದ್ರೆ ಸೌಂಡ್ ಒಂಥರ ಸುರು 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 ಅಂತ ಸೌಂಡ್ ಬರುತ್ತಲ್ಲ, ಆ ಥರ ಏನು ಸೌಂಡ್ ಬರೋಲ್ಲ. ನೆಕ್ಸ್ಟ್ ಓಪನ್ ಮಾಡಿದ್ರೆ ಒಂದು ಚಾರ್ಜರ್ ಕೊಟ್ಟಿದ್ದಾರೆ ಸಿ ಟೈಪ್ದು.
ಸಿ ಟೈಪ್ ಮಾಮೂಲಿ ಚಾರ್ಜರೇ. ನೆಕ್ಸ್ಟ್ ಇದು ಅಡಾಪ್ಟರು. ಐಫೋನ್ಗೆ ಏನಾದರೂ ನೀವು ಕನೆಕ್ಟ್ ಮಾಡ್ಕೋತೀರ ಅಂದರೆ ಅದು ಸಿ ಟೈಪ್ಗೆ ಕ ಚ ಕನೆಕ್ಟರ್ಗೆ ಕನೆಕ್ಟ್ ಮಾಡ್ಕೋಬೋದು. ಇಷ್ಟು ಐಟಮ್ಸು ನಮಗೆ ಡಿಜಿಟೆಕ್ ಅವರ two in one wireless mic ಸಿಸ್ಟಮಲ್ಲಿ ಸಿಗುತ್ತೆ. ಮೈಕ್ದಾಗಲಿ ಬಾಕ್ಸ್ದಾಗಲಿ ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ.
ಈಗ ನಾನು ವಿತೌಟ್ ಮೈಕ್ ಮಾತಾಡ್ತಿದ್ದೀನಿ, ಹೇಗೆ ಕೇಳಿಸ್ತಿದೆ? ಔಟ್ಸೈಡ್ ಟಿ ವಿ ರನ್ ಆಗ್ತಿದೆ, ಟಿ ವಿ ಸೌಂಡ್ ಏನಾದರೂ ಕೇಳಿಸ್ತಿದೆಯಾ ನೀವೇ ತಿಳ್ಕೊಬೋದು. ಈಗ ನಾನು ಈ ಮೈಕ್ನ ಕನೆಕ್ಟ್ ಮಾಡಿ ಮಾತಾಡ್ತೀನಿ, ಹೇಗೆ ಕೇಳಿಸುತ್ತೆ ನೋಡೋಣ. ಇದರಲ್ಲಿ ವಾಯ್ಸ್ ಕ್ಯಾನ್ಸಲೇಷನ್ ಕೂಡ ಇದೆ ಅಂತ ಕೊಟ್ಟಿದ್ದಾರೆ, ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ನಾವು ಇದಕ್ಕಂತ ಸಪ್ರೇಟಾಗಿ ಆ್ಯಪ್ ಎಲ್ಲ ಏನು ಕನೆಕ್ಟ್ ಮಾಡ್ಕೊಳ್ಳೋದು ಬೇಡ. ಜಸ್ಟ್ ನಿಮ್ಮ ಹತ್ರ ಏನಾದರೂ ನಾರ್ಮಲ್ ಫೋನ್ ಇದ್ದರೆ ನಾರ್ಮಲ್ ಫೋನಿಗೆ ಇದೇ ಡೈರೆಕ್ಟ್ ಕನೆಕ್ಟ್ ಆಗ್ಬೋದು. ಇಲ್ಲ ಐಫೋನ್ ಇದೆ ಅಂದರೆ ಈ ಅಡಾಪ್ಟರ್ನ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಕ್ಯಾಮ್ರಾದಲ್ಲೇ ವರ್ಕ್ ಮಾಡ್ಕೋಬೋದು. ಈಗ ನಾನು ಮೈಕ್ನ ಕನೆಕ್ಟ್ ಮಾಡಿದ್ದೀನಿ. ಈಗ ನಾನು ಮಾತಾಡ್ತಿರೋದು ಮೈಕ್ನಲ್ಲಿ ಹೇಗೆ ಕೇಳಿಸ್ತಿದೆ ವಾಯ್ಸು. ಔಟ್ಸೈಡ್ ಏನಾದರೂ ನಿಮಗೆ ತುಂಬ ಗಾಳಿ ಇದೆ ಅಥವಾ ತುಂಬ ಸೌಂಡ್ ಇದೆ ಅಂದರೆ ಬೇಕಾದ್ರೆ ನೀವು ಇದನ್ನು ಏರ್ ಪ್ಯೂರಿಫೈಯರ್ ಕೂಡ ಹಾಕೋಬೋದು. ಏರ್ ಪ್ಯೂರಿಫೈಯರ್ ಹಾಕೊಂಡಾಗ ಹೇಗೆ ಕೇಳಿಸ್ತಿದೆ ವಾಯ್ಸು? ಕೇಳಿಸ್ತಿದೆಯಾ ಜಾಸ್ತಿ? Without air purifier ಇದು ಫಿಫ್ಟಿ ಮೀಟರ್ಸಿಂದ ಔಟ್ಸೈಡ್ ಹೋದರೂ ಕೂಡ, ಅಂದರೆ ಕನೆಕ್ಟ್ ಮಾಡಿ ನಿಮ್ಮ ಫೋನಲ್ಲಿಟ್ಟು ಫಿಫ್ಟಿ ಮೀಟರ್ಸ್ ಬ್ಯಾಕ್ ಹೋದರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಕೇಳಿಸುತ್ತೆ. ನಾನು ಟ್ರೈ ಮಾಡಿ ನೋಡಿದ್ದೀನಿ. ನನ್ನ ಪ್ರಕಾರ ಇದು ಸ್ಟ್ಯಾಟಸ್ಗೆ ಮೈಕ್ ಅಂತ ನಾನು ಅನ್ಕೋತೀನಿ.
ಬೆಸ್ಟ್.
ಯಾಕಂದರೆ ಇದರಲ್ಲಿ ಟೂ ಮೈಕ್ ಸಿಗುತ್ತೆ, ನೀವು ಮತ್ತು ನಿಮ್ಮ ಜೊತೆ ಇನ್ನೊಬ್ಬರು ಯಾರಾದರೂ ವಿಡಿಯೋಸ್ ಮಾಡ್ತಾರೆ ಅಂದರೆ ಅವರಿಗೆ. ಮತ್ತು ವಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ ಕೂಡ ಇದೆ, ಅದು ಇನ್ನೂ ಒಳ್ಳೆಯದು ಫ್ಯೂಚರ್ ಇದ್ರದು. ಮತ್ತು ಎಲ್ಲ ಫೋನ್ಗೂ ಅಟ್ಯಾಚ್ ಆಗುತ್ತೆ. ನೀವು ಒಂದು ಸತಿ ಚಾರ್ಜ್ ಮಾಡಿದ್ರೆ ಇದು ಸಿಕ್ಸ್ ಅವರ್ಸ್ನ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಒನ್ ಅವರ್ ಚಾರ್ಜ್ ಮಾಡಬೇಕು ಫುಲ್ ಚಾರ್ಜ್ ಆಗಬೇಕು ಅಂದರೆ. ನಾನು ಇದನ್ನು ಎಲ್ಲಿ ಪರ್ಚೇಸ್ ಮಾಡಿದೆ ಇಷ್ಟು ಕ ಪ್ರೈಸ್ಗೆ ಅಂದರೆ ಜೆಪ್ಟೋನಲ್ಲಿ. ಜೆಪ್ಟೋ ಇವಾಗ ತುಮಕೂರಿನಲ್ಲಿ ಕೂಡ ಇದೆ. ಗ್ರೋಸರೀಸ್ ಅಥವಾ ಏನಾದರೂ ನಿಮಗೆ ಟೆನ್ ಮಿನಿಟ್ಸ್ನಲ್ಲಿ ಬೇಕು ಅಂದರೆ ಆರ್ಡರ್ ಮಾಡ್ಕೋಬೋದು. ಜೆಪ್ಟೋನಲ್ಲೇ ಆರ್ಡ್ರ್ ಮಾಡಿದ್ದು ನಾನಿದು ಬೆಸ್ಟ್ ಅನ್ನಿಸ್ತು. ನಾನು ಇಷ್ಟು ಕಮ್ಮಿ ಕೊಡ್ತಿದ್ದಾರೆ ಹೇಗಿರುತ್ತೋ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ನಾನು ಆಲ್ ಆಲ್ರೆಡಿ ಎರಡು ವೀಡಿಯೋದಲ್ಲಿ ವರ್ಕ್ ಮಾಡಿ ನಿಮಗೆ ಇದನ್ನು ರಿವ್ಯೂ ಕೊಡ್ತಿರೋದು ಬೆಸ್ಟ್ ಇದೆ. ಫಿಫ್ಟಿ ಮೀಟರ್ಸಿಂದ ದೂರ ಹೋದರೂ ಕೂಡ ವರ್ಕ್ ಆಗ್ತಿದೆ, ಚೆಕ್ ಮಾಡಿದ್ದೀನಿ. ಬೇಕು ಅಂದರೆ ಪರ್ಚೇಸ್ ಮಾಡಿ. ನಿಮ್ಮ ಹತ್ರ ಏನಾದರೂ ಕ್ರೆಡಿಟ್ ಕಾರ್ಡ್ ಇದೆ ಹೆಚ್ ಡಿ ಎಫ್ ಸಿದು ಅಥವಾ ಇನ್ನೂ ಬೇರೆ ಬೇರೆ ಕಾರ್ಡ್ಸ್ ಇದೆ, ಅದರಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ಸಮಥಿಂಗಲ್ಲೇನೋ ಸಿಗುತ್ತೆ. I think best ಅಂತ ನನಗೆ ಅನ್ನಿಸ್ತು. Thank you for watching. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.